ರಾಜ್ಯದಲ್ಲಿ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಮೂಲಕ ಲಕ್ಷ ಲಕ್ಷ ವ್ಯವಹಾರ ನಡೆದಿದೆ. ಯುಪಿಐ ಅಡಿ ಸುಮಾರು ನಲವತ್ತು ಲಕ್ಷಕ್ಕೂ ಅಧಿಕ ಹಣವನ್ನ ಹದಿನಾಲ್ಕು ಸಾವಿರ ವ್ಯಾಪಾರಿಗಳು ಪಡ್ಕೊಂಡಿದ್ದಾರೆ. ಯುಪಿಐ ಮೂಲಕ ವಾರ್ಷಿಕ ನಲವತ್ತು ಲಕ್ಷ ಅದಕ್ಕೂ ಮೇಲ್ಪಟ್ಟು ಹಣ ಸ್ವೀಕಾರ ಆಗಿದೆ. ರಾಜ್ಯದಾದ್ಯಂತ ಹದಿನಾಲ್ಕು ಸಾವಿರ ವ್ಯಾಪಾರಿಗಳಿಂದ ಸುಮಾರು ನಲವತ್ತು ಲಕ್ಷಕ್ಕೂ ಹೆಚ್ಚು ವ್ಯವಹಾರ ನಡೆದಿದೆ. ಯುಪಿಐ ಗ್ರಾಹಕರಿಗೆ ನೋಟಿಸ್ ಜಾರಿ ಮಾಡಿದೆ ಈಗ ವಾಣಿಜ್ಯ ತೆರಿಗೆ ಇಲಾಖೆ. ಮೊದಲ ಹಂತದಲ್ಲಿ ಐದು ಸಾವಿರದ ಐನೂರು ಜನರಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಯುಪಿಐ ಗ್ರಾಹಕರಿಗೆ ನೋಟಿಸ್ ಅನ್ನ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಜಾರಿ ಮಾಡಿದೆ. ಸರಕು ಹಾಗೂ ಸೇವಾ ತೆರಿಗೆ ಅಂದ್ರೆ ಜಿಎಸ್ಟಿ ವ್ಯಾಪ್ತಿಗೆ ಬಂದರೂ ಕೂಡ ಇವ್ರ್ಯಾರು ಕೂಡ ನೋಂದಣಿ ಮಾಡ್ಕೊಂಡಿಲ್ಲ. ಈ ಪೈಕಿ ಶೇಕಡ ಎಂಬತ್ತರಷ್ಟು ವ್ಯಾಪಾರಿಗಳು ಬೆಂಗಳೂರು ವ್ಯಾಪ್ತಿಯಲ್ಲೇ ಇದ್ದಾರೆ. ಇದರ ಜೊತೆಗೆ ಎರಡು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಸ್ವೀಕರಿಸಿರ್ತಕ್ಕಂಥ ನೂರ ಐವತ್ತು ಜನ, ಇಪ್ಪತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ವ್ಯಾಪಾರ ಮಾಡಿರ್ತಕ್ಕಂಥ ಐವತ್ತು ಸಾವಿರ ವ್ಯಾಪಾರಿಗಳು, ಎಂಬತ್ತು ಲಕ್ಷ ರೂಪಾಯಿಗೆ ಮೇಲ್ಪಟ್ಟು ಹಣ ಸ್ವೀಕರಿಸಿರ್ತಕ್ಕಂಥ ಸುಮಾರು ಒಂಬೈನೂರು ವ್ಯಾಪಾರಿಗಳು, ಜಿಎಸ್ಟಿ ಅಡಿ ನೋಂದಣಿ ಮಾಡಿಸದ ರಾಜ್ಯದ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ನಾಲ್ಕು ವರ್ಷಗಳ ಕಾಲ ವ್ಯವಹಾರ ನಡೆದಿರ್ತಕ್ಕಂಥದ್ದು ಇದು. ಆರ್ಥಿಕ ವರ್ಷಗಳಲ್ಲಿ ಒಂದು ಪ್ಯಾನ್ ಸಂಖ್ಯೆಯಲ್ಲಿ ನಲವತ್ತು ಲಕ್ಷ ದಾಟಿದ್ರೆ ನೋಟಿಸ್ ಕೊಡಲಾಗುತ್ತೆ. ವ್ಯಾಪಾರದ ಸ್ವರೂಪ, ಸ್ವೀಕೃತಿ ಹಾಗೂ ಪಾವತಿಯ ಕುರಿತು ವಿವರಣೆ ನೀಡಬೇಕು ಅಂತ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಅನ್ನ ಕೊಟ್ಟಿದೆ. ರಾಜ್ಯ ರಾಜ್ಯ ವಾಣಿಜ್ಯ ತೆರಿಗೆ ಇಲಾಖೆ ಹೆಚ್ಚುವರಿ ಆಯುಕ್ತ ಚಂದ್ರಶೇಖರ್ ನಾಯಕ್ ಈ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಪ್ರತಿಯೊಂದು ವ್ಯಾಪಾರಿಗಳಿಗೂ ಕೂಡ ನೋಟಿಸ್ ಜಾರಿಯಾಗಿದೆ. ಪ್ರತಿಯೊಂದು ವ್ಯಾಪಾರಿಗಳಿಗೂ ಸುಮಾರು ಹದಿನಾಲ್ಕು ಸಾವಿರ ವ್ಯಾಪಾರಿಗಳಿಂದ ನಲವತ್ತು ಲಕ್ಷಕ್ಕೂ ಹೆಚ್ಚು ವ್ಯವಹಾರ ನಡೆದಿದೆ ಈ ನಾಲ್ಕು ವರ್ಷದಲ್ಲಿ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಸಾಲಿನಲ್ಲಿ ನಡೆದಂಥ ವ್ಯವಹಾರಗಳು ನಲವತ್ತು ಲಕ್ಷಕ್ಕೂ ಅಧಿಕ. ಎಲ್ಲ ಯು ಪಿ ಐ ಮೂಲಕ ವಾರ್ಷಿಕ ಆಗಿರತಕ್ಕಂಥದ್ದು ನಲವತ್ತು ಲಕ್ಷಕ್ಕೂ ಅಧಿಕ ಮೇಲ್ಪಟ್ಟು ಹಣ ಸ್ವೀಕಾರ ಮಾಡ್ಕೊಂಡಿರತಕ್ಕಂಥದ್ದು.